ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿದೆ. ಸ್ಲೀವ್ಸ್ ಬಂದ್ಬಿಟ್ಟು ನೋಡಿ ಈ ಥರ ಕೊಟ್ಟಿದ್ದೀನಿ. ಈ ಥರ ಒಂದೊಂದು ಪೋಟ್ಲಿ ಮಾಡಿ ಕೊಟ್ಟಿದ್ದೀನಿ. ಹಾಗೆ ಶೇಪ್ ತೆಗೆದಿದ್ದೀನಿ. ಇವಾಗ ಇದೂ ಟ್ರೆಂಡ್ ಅಲ್ವಾ, ಅಂದರೆ ಅದೇ ಜಾಸ್ತಿ ಶೇಪ್ ಏನು ಆ ಥರ ಕೊಡೋಕ್ಕೋಗಲಿಲ್ಲ, ಇಷ್ಟು ಮಾತ್ರ ಈ ಥರ ಎರಡು ಸ್ಲೀವ್ಸು ಈ ಥರ ಬಂದಿದ್ದಾವೆ. ಇದು ಸ್ಯಾರಿ ಕಲರು ಅದನ್ನು ಕೊಟ್ಟಿದ್ದೀನಿ. ಹಾಗೆ ಡಿಸೈನು ಬಂದ್ಬಿಟ್ಟು ಅಂದರೆ ಇವರು ಫಾಟ್ನೆಕ್ ಕೊಟ್ಟಿದ್ದಿದ್ದು, ಅಂದರೆ ಹೇಳಿದ್ದಿದ್ದು ಇದು ಬೇರೆ ಥರ ಡಿಸೈನು ಹೇಳಿದ್ದಿದ್ದು, ಟ್ರಯಾಂಗಲ್ ಟೈಪು. ನಾನು ಇದು ಆ ಹುಡುಗಿಗೆ ಸ್ಟಿಚ್ ಮಾಡಿಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡಿದ್ದೀನಿ. ನೋಡಿ, ಈ ಥರ ಡಿಸೈನ್ ಮಾಡಿದ್ದೀನಿ. ಹಾಗೆ ಒಂದು ಲೇಸ್ ಇಟ್ಟಿದ್ದೀನಿ, ಸ್ಟೋನ್ ಲೇಸು. ಆ ಹುಡುಗಿ ತೋರಿಸಿದ್ರಲ್ಲಿ ಇದೇ ಥರ ಸ್ಟೋನ್ ಇತ್ತು, ಅದನ್ನು ನೋಡಿನೇ ಆ ಹುಡುಗಿ ಈ ಥರ ಇರಲಿ ಅಂತ ಹೇಳಿ ಹೇಳಿದರು. ಅದಕ್ಕೋಸ್ಕರ ನೋಡಿ ಪ್ರಿಂಟ್ ಬಂದ್ಬಿಟ್ಟು ಈ ಥರ ಸ್ಟೋನ್ ಲೇಸೇ ಇಟ್ಟಿದ್ದೀನಿ. ಮತ್ತು ಬ್ಯಾಕು ಈ ಥರ ಒಂದೊಂದು ಬೀಡ್ಸ್ನ ಸ್ಟಿಚ್ ಮಾಡಬೇಕು. ಹಾಗೆ ಇದಕ್ಕೆ ಥ್ರೆಡ್ಡನ್ನು ಸ್ಟಿಚ್ ಮಾಡಬೇಕು. ಇನ್ನೇನು ಸೆವೆನ್ ತರ್ಟಿ ಆ ಥರ ಆಗ್ತಾಯಿದೆ. ಇನ್ನು ಇದು ಸ್ವಲ್ಪ ಒಳ್ಳೆಯದ, ನಮ್ಮ ಕೋಳಿ ಮರಿಗಳನ್ನ ಹೋಗಿ ನೋಡೋದ, ಇದೇ ಥರ ಆಗೋಯ್ತು ಓಡಾಡಿಕೊಂಡು ಎಲ್ಲನೂ. ಹಾಗೆ ಒಂದೊಂದು ಕೆಲಸನೂ ಇದೇ ಥರ ಮಾಡಿದ್ದು. ನೋಡಿ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ, ಚಿಕ್ಕದಾಗಿ ನೀಟಾಗಿ ಬಂದಿದೆ. ಆಪೋಸಿಟ್ ಕಲರ್ ಅಲ್ವಾ, ಚೆನ್ನಾಗಿ ಎತ್ತಿ ಕಾಣ್ತಾ ಇದೆ. ಹಾಗೆ ಇದು ಇದೆಲ್ಲ ಸ್ಟಿಚ್ ಮಾಡಿಬಿಟ್ಮೇಲೆ ಥ್ರೆಡ್ಸ್ ಎಲ್ಲನೂ ಮತ್ತೆ ನಿಮಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಏನು ಹೇಗೆ ಅಂತ ಹೇಳ್ಬಿಟ್ಟು. ಇಷ್ಟ ಆಯಿತು. ಮತ್ತು ಇನ್ನೂ ಒಂದು ಡಿಸೈನ್ ಬ್ಲೌಸ್ ಹೊಲಿಬೇಕು, ಮತ್ತು ಪ್ಲೈನ್ ಬ್ಲೌಸಸ್ಸನ್ನು ಹೊಲಿಬೇಕು. ಇವಾಗ ಹಾಗಲಕಾಯಿ ಸಾಂಬಾರಿದೆ ಅಲ್ಲ, ಅದಕ್ಕೇ ರೈಸ್ ಮಾಡಿ ಬರೋಣ ಅಂತ, ರೈಸು ಏನೋ ಎರಡು ಚಪಾತಿ ಮಾಡು ಅಂತ ಹೇಳಿದ್ರು. ನೋಡೋಣ ಹೋಗಿ ಏನು ಮಾಡಬೇಕು ಅಂತ ನೋಡ್ತೀನಿ. ಇವಾಗ ಬಂದ್ಬಿಟ್ಟು ಸೆವೆನ್ ತರ್ಟಿ ಆ ಥರ ಆಗ್ತಾಯಿದೆ. ಮೇಲೆ ಎಲ್ಲ ಹೋಗಿ ಲೈಟೆಲ್ಲ ಆನ್ ಮಾಡಿ ಬಂದಿದ್ದೆ. ನೈಟೆಲ್ಲ ನಿದ್ದೆ ಇಲ್ವಲ್ಲ, ಫೋರ್ ಓ ಕ್ಲಾಕ್ ಆ ಥರ ಮಲ್ಕೊಂಡಿದ್ದಲ್ವ. ನೋಡಿ ಈಗಿನ್ನ ಕಣ್ಣೊಂಥರ ಬರ್ ಆಗ್ತಾಯಿದೆ. ಇನ್ನೂ ಇದಾವೆ ಬಟ್ಟೆ ಸ್ಟಿಚಿಂಗ್ ಮಾಡೋದು. ಇವತ್ತೆಲ್ಲ ಆ ಥರ ಈ ಥರನೇ ಆಗೋಯ್ತು ನೋಡು. ಅವರು ಅಷ್ಟೊಂದು ಅರ್ಜೆಂಟ್ ಮಾಡಿ ಸ್ಟಿಚ್ ಮಾಡಿಸಿದ್ರಲ್ವ, ತೋರಿಸಿದ್ದು. ಅಮ್ಮ ಮಂಗಳವಾರ ಬೇಕೇ ಬೇಕು ಅಂತ ಹೇಳಿದ್ರು. ಮತ್ತು ಫೋನ್ ಮಾಡಿದರೆ ನಾಳೆ ಕೊಡು, ನಾಳೆ ಬರ್ತೀನಿ ಅಂತ ಹೇಳಿದ್ರು. ಸರಿ, ಸ್ಟಿಚ್ ಮಾಡಿಟ್ಬಿಟ್ಟಿದ್ದೀವಲ್ಲ, ಯಾವಾಗ ಒಂದು ಅವಾಗ ಬಂದು ತೊಗೊಂಡೋಗ್ರಿ. ಇವಾಗ ಇವರು ಸ್ಟಿಚ್ ಮಾಡಿಬಿಡ್ಬೇಕು, ಅವರು ಮದುವೆಗೂ ಅದು ಇದು ಅಂತ ಹೇಳ್ತಾ ಇದ್ದಾರೆ. ಮಾಡಿಬಿಟ್ರೆ ಆಗೋಯ್ತು. ಇನ್ನೇನು ಪ್ಲೈನ್ ಬ್ಲೌಸು ಸ್ಟಿಚ್ ಮಾಡ್ಬೋದು. ಇನ್ನು ಇದು ಇದು ಒಂದು ಡಿಸೈನ್ ಬ್ಲೌಸ್ ಆಲ್ಮೋಸ್ಟ್ ಆದಂಗೆ ಇನ್ನೊಂದು ಡಿಸೈನ್ ಬ್ಲೌಸ್ ಇದೆ.
ಅದನ್ನು ಮೊದಲು ಸ್ಟಿಚ್ ಮಾಡಿದ್ದೆ ಬೇರೆಯವ್ರಿಗೆ, ಅದು ಥರದ್ದು ಇದಕ್ಕೆ ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ ಇನ್ನೊಂದಕ್ಕೆ. ನೋಡೋಣ ಯಾವ ಥರ ಅಂದರೆ ಅದೇ ವಿ ಪಫು ಡಿಸೈನು ಅಂತ ಹೇಳಿ ಹೇಳಿದ್ದಾರೆ. ಸರಿ, ಸ್ಟಿಚ್ ಮಾಡೋಣ ಬನ್ನಿ. ಇವಾಗ ಮೇಲೆ ಏನಾದರೂ ಅಡುಗೆಗೆ ರೆಡಿ ಮಾಡೋಣ. ಅಂದರೆ ಅವರೂ ಲೇಟಾಗಿ ಬರ್ತಾರೆ, ನನ್ನ ಮಗನೂ ಇನ್ನು ನೈನ್ ಓ ಕ್ಲಾಕೆಲ್ಲ ಬರೋದು. ನೋಡಿ ಹೆಂಗಿದ್ಯೋ ಮುಖ ಎಲ್ಲ. ಸಾರಿ, ರಾತ್ರಿ ಒಂದ್ಸಲಿ ನಿದ್ದೆ ಕಟ್ಟಿದ್ದಕ್ಕೆ ನೋಡಿ ಈ ಥರ ಇದೆ. ಆದಷ್ಟು ಅಂದರೆ ಆದಷ್ಟು ಬೇಗನೂ ಮಲ್ಕೊಳ್ಳೋಕ್ಕಾಗೋದಿಲ್ಲ, ಟೆನ್ ಮೇಲೇ ಆಗುತ್ತೆ. ಅದು ಬೇರೆ ಇನ್ನು ನನ್ನ ಮಗ ನೈನ್ ಬರ್ತಾನ, ನೈನಿಗೆ ಬಂದು ಮತ್ತು ಅವನು ತಿಂದು ಎಲ್ಲ ಇದು ಮಾಡೋಷ್ಟ್ರಿಗೆ ಹಾಗೆ ಈಗ ಅನ್ನೋಷ್ಟ್ರಲ್ಲಿ ಟೆನ್ ಆಗೋಗುತ್ತೆ. ಈ ನಡುವೆ ಹಾಗೆ ಮೊದಲಾದರೂ ಬೇಗ ಬಂದಿದ್ದಾಗ ಅವರು ಬೇಗ ಅವ್ರಿಗೆ ಬೇಗನೆ ತಿನ್ನೋ ಅಂತ ಹೇಳಿಬಿಟ್ಟು ಮತ್ತು ನಾನು ಬಂದು ಇಲ್ಲಿ ಏನಾದರೂ ಕೆಲಸ ಅಂದರೆ ಬಟ್ಟೆ ಸ್ಟಿಚಿಂಗ್ ಆ ಥರ ಮಾಡ್ಕೊತಾ ಇದ್ದೆ. ಇವಾಗ ಟೆನ್ ಆಗೋಗುತ್ತಲ್ವ, ಮತ್ತು ಆ ಥರ ಈ ಥರ ಅಂದರೆ ಅಲ್ಲಿ ಹೋಗಿ ಇದೆ ಇವಾಗ ಈ ಥರ ಎಲ್ಲ ಕೆಲಸ ಮಾಡಿ ಮತ್ತು ಅಲ್ಲಿ ನಿಂತ್ಕೊಂಡು ಅಡುಗೆ ಕೆಲಸ, ಪಾತ್ರೆ ಏನಾದರೂ ಇದ್ದರೆ ವಾಶ್ ಮಾಡೋದು ಆ ಥರ ಎಲ್ಲ ಮಾಡ್ತೀನಲ್ವ, ಸೊಂಟ ನೋವು ಬಂದುಬಿಡುತ್ತೆ. ಯಾವಾಗ ಯಾವಾಗ ಮಲ್ಕೊಂಬಿಡೋಣ ಅಂತ ಹೇಳಿ ಅನಿಸ್ಬಿಡುತ್ತೆ. ಮತ್ತು ಬಟ್ಟೆ ಸ್ಟಿಚಿಂಗು ಅವು ಇವು ಇದ್ದರೆ ಇರಲಿ ಬಿಡಪ್ಪ ಬೆಳಿಗ್ಗೆಗೆ ಅಂತ ಅನ್ನಿಸ್ಬಿಡುತ್ತೆ. ಆದರೆ ಇವಾಗ ಆ ಥರ ಇರೋಕ್ಕಿಲ್ಲ. ನಾಳೆ ಬರೋಕ್ಕೆ ಹೇಳಿ ಬ ಹೇಳಿದ್ದೀನಿ, ಕೊಟ್ಟೆ ಕೊಡ್ತೀನಿ ಅಂತ. ಸ್ಟಿಚ್ ಮಾಡಿಬಿಡೋದೆ ಬಿಡಿ. ಪ್ಲೈನ್ ಬ್ಲೌಸ್ ಎಲ್ಲ ಆಲ್ಮೋಸ್ಟ್ ಇವಾಗ ಒಂದು ಆಗೋಗಿದೆ, ಇನ್ನು ಫೋರ್ ಪ್ಲೈನ್ ಬ್ಲೌಸಸ್ಸು ಸ್ಟಿಚ್ ಮಾಡಿದ್ರೆ ಆಯಿತು. ಬನ್ನಿ ಇವಾಗ ಮೇಲ್ಗಡೆ ಹೋಗಿ ಬರೋಣ. ನೋಡಿ ಫ್ರೆಂಡ್ಸ್, ನಮ್ಮ ಚಿನ್ನ ಬಂದಿದೆ ಮಸಾಜ್ ಮಾಡು ಅಂತೇಳಿ. ಹಾಗೆ ನೋಡಿ, ನಾಳೆ ಹುಣ್ಣಿಮೆ, ಚಂದ್ರನು ಬಂದ್ಬಿಟ್ಟಿದ್ದಾನೆ ಇವತ್ತೇ. ಭಾರತಾಲ ಹುಣ್ಣಿಮೆ ಅಂತ ಹೇಳ್ತಾರಲ್ಲ, ಅಲ್ಲಿ ನಮ್ಮ ಊರ ಹತ್ರ ಗುಟ್ಟಳ್ಳಿ ಅಂತ ಇದೆ. ಅಂದರೆ ಬಂಗಾರ ತಿರುಪತಿ ಎಲ್ಲ ಅಂತಲ್ಲ ಅಂತಾರಲ್ಲ, ನಾವು ಗುಟ್ಟಳ್ಳಿ ಅಂತ ಹೇಳಿ ಅಂತ ಇದ್ದಿದ್ದು. ಅಲ್ಲಿ ಜಾತ್ರೆ ಆಗತ್ತೆ. ಮತ್ತು ಪಕ್ಕದ ಊರಲ್ಲಿ ವಲ್ಲಿ ಆವಣಿ ಬೆಟ್ಟ ಪಕ್ಕದಲ್ಲಿ ವಳ್ಳಿಲಿ ಬೆಟ್ಟ ಇದೆ. ಅದರಲ್ಲಿ ಸಲ್ಲಾಪುರಮ್ಮ ಅಂತ ದೇವರಿದ್ದಾರೆ, ಅವ್ರಿಗೆ ದೀಪ ಆಗುತ್ತೆ. ಆವಾಗ ನಾವು ಚಿಕ್ಕವರಿದ್ದಾಗ ಎಲ್ಲನೂ ಹೋಗ್ತಾಯಿದ್ವಿ ನಾವು. ಅಂದರೆ ಕೆಲವರೆಲ್ಲನೂ ಅರ್ಶಾವ ಅಂತ ಹೇಳಿಬಿಟ್ಟು ಅಂದರೆ ಊಟ ಹಾಕೋದು ಅಲ್ಲಿ ದೇವ ಬಾ ಇದಕ್ಕೆ ಬಂದಿರ್ತಾರಲ್ವ ಜಾತ್ರೆಗೆ, ನಾವೂ ಮಾಡ್ತಾಯಿದ್ವಿ. ನಾವು ಚಿಕ್ಕವರಿದ್ದಾಗ ಇಷ್ಟು ವಾರ ಅಂತೇಳ್ಬಿಟ್ಟು ನಾವು ಬೆಳಿಗ್ಗೆನೇ ಬಂಡಿನಲ್ಲಿ ಹೋಗ್ತಾ ಇದ್ದಿದ್ದು. ಎಲ್ಲರನ್ನೂ ಅಂದರೆ ಅಕ್ಕಪಕ್ಕದವ್ರನ್ನೂ ಕರ್ಕೊಂಡು ಎಲ್ಲನ ರೆಡಿ ಮಾಡಿಕೊಂಡು ಬಂಡಿನಲ್ಲಿ ಹೋಗ್ತಾ ಇದ್ದಿದ್ದು. ಹಾಗೆ ಕೆಲವೊಂದು ಸಲ ನಡ್ಕೊಂಡು ಹೋಗಿದ್ದೀವಿ. ಆ ಥರ ಎಲ್ಲನೂ ಹೋಗಿ ಅಲ್ಲಿ ಅನ್ನ ಊಟ ಅನ್ನ ಸಾಂಬಾರು ಮತ್ತು ಏನಾದರೂ ಪಲ್ಯ, ಪಾಯಸ ಈ ಥರ ಎಲ್ಲನೂ ಮಾಡಿ ಬಂದವ್ರಿಗೆ ಎಲ್ಲನೂ ಊಟಕ್ಕೆ ತಿಂದ್ಬಿಟ್ಟು ಹೋಗಿ ಅಂತ ಹೇಳಿ ಬಡಿಸ್ತಾ ಇದ್ದಿದ್ದಂಥದ್ದು ದೇವ್ರ ಹೆಸರಲ್ಲಿ. ಆ ಥರ ಮಾಡ್ತಾಯಿದ್ವಿ. ಕತ್ತಲಲ್ಲೇ ಎಲ್ಲ ಹೋಗ್ತಾಯಿದ್ವಿ. ಅಂದರೆ ಬೆಳಕಾಗೋಷ್ಟ್ರೊಳಗೆ ಎಲ್ಲನೂ ನಾವು ರೆಡಿ ಮಾಡ್ಕೋಬೇಕು ಊಟ ಎಲ್ಲನೂ ಅಂತೇಳ್ಬಿಟ್ಟು ಆ ಥರ ಅಷ್ಟೊತ್ತಿಗೆಲ್ಲನೂ ಹೋಗ್ತಾಯಿದ್ವಿ. ಆ ಥರ ಎಲ್ಲ ಮಾಡ್ತಾಯಿದ್ವಿ ಚಿಕ್ಕವರಿದ್ದಾಗ. ಅವಾಗೇ ಒಂಥರ ಅಲ್ವಾ ಮೆಮರೀಸ್. ಇವಾಗ ಎಲ್ಲ ಎಲ್ಲಿ ಫ್ರೆಂಡ್ಸ್, ಆ ಥರ ಮಾಡೋದಿಲ್ಲ, ಏನೂ ಇಲ್ಲ ಅಲ್ವಾ. ನೀವು ಯಾರೆಲ್ಲ ಆ ಥರ ಮಾಡ್ತಾಯಿದ್ರಿ? ಯಾರಿಗಾದರೂ ನೆನಪಿದೆಯಾ ಆ ಕಡೆ ಇರೋವರೆಗೆ? ಇಲ್ಲಾಂದರೆ ಕೆಲವರೆಲ್ಲ ಮಾಡ್ತಾರೆ ಕೆಲವು ಕಡೆ ಎಲ್ಲನೂ. ಅಂದರೆ ಅಲ್ಲಿ ನಮಗೆ ಚಿಕ್ಕ ತಿರುಪತಿ ಅಂತೇಳ್ಬಿಟ್ಟು, ಬಂಗಾರ ತಿರುಪತಿ ಅಂತ, ಚಿಕ್ಕ ತಿರುಪತಿ ಅಲ್ಲ, ಬಂಗಾರ ತಿರುಪತಿ ಗುಟ್ಟಳ್ಳಿ ಅಂತ ಹೇಳಿ ನಾವು ಕರಿತಾ ಇದ್ದಿದ್ದು. ಅಲ್ಲಿ ಇರೋದ್ರಿಂದ, ಅಂದರೆ ವೆಂಕಟರಮಣ ಸ್ವಾಮಿ ಇರೋದ್ರಿಂದ ನಮ್ಮ ಮದುವೆ ಕೂಡ ಅಲ್ಲೇ ಆಗಿದ್ದು, <laughs> ಚ ಟಿ ಟಿ ಡಿ ಕಲ್ಯಾಣ ಮಂಟಪದಲ್ಲಿ ಅಲ್ಲೇ ಆಗಿದ್ದು. ಆ ಥರ ಎಲ್ಲನೂ ಇದ್ದಾವೆ ಫೆಸಿಲಿಟೀಸು. ಅಲ್ಲೇ ಹೋಗ್ತಾ ಇದ್ದಿದ್ದು. ಜಾತ್ರೆ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ ಜಾತ್ರೆ ಎಲ್ಲನೂ. ಏನು ಮೊದಲೇ ನಾವು ಕುಬ್ ದುಡ್ಡನ್ನ ಕೂಡಿಟ್ಕೊಂಡು ಹೋಗಿ ಜಾತ್ರೆಯಲ್ಲಿ ಅದು ಬೇಕು ಇದು ಬೇಕು ಅಂತ ತಗೊಂಡು ಬರ್ತಾಯಿದ್ವಿ. ಮತ್ತು ಇನ್ನು ಫಿಫ್ಟೀನ್ ಡೇಸ್ಗೆಲ್ಲ ಅವಣಿ ಜಾತ್ರೆ ಇರ್ತಾಯಿತ್ತಲ್ವ, ಮತ್ತು ಅಲ್ಲಿಗೆ ಅಂತ ಹೇಳ್ಬಿಟ್ಟು ಅಲ್ಲಿಗೂ ದುಡ್ಡು ಕೂಡಿಟ್ಕೊಂಡು ಎಲ್ಲನೂ ಆವಾಗ ತಗೊಂಬರ್ತಾ ಇದ್ದಿದ್ದಂಥದ್ದು.
ಈ ಸಲ ಜಾತ್ರೆ ಈ ತಿಂಗಳಲ್ಲಿ ಇಪ್ಪತ್ತೆಂಟನೇ ತಾರೀಕು ಜಾತ್ರೆ ನಡೆಯುತ್ತೆ. ಯಾರಾದರೂ ಹೋಗಿ ನೋಡಿಕೊಂಡು ಬರ್ಬೋದು, ತುಂಬಾ ಚೆನ್ನಾಗಿರತ್ತೆ. ಅದು ಬಂದ್ಬಿಟ್ಟು ಒಂದು ಟೆನ್ ಡೇಸ್ ಆ ಥರ ಜಾತ್ರೆ ಎಲ್ಲನೂ ಇರುತ್ತೆ. ಕರಗ ಅನ್ನೋದು ಇದು ಬಂದ್ಬಿಟ್ಟು ರಥ ಎಳಿತಾರಲ್ಲ, ಅದು ಬಂದ್ಬಿಟ್ಟು ಇಪ್ಪತ್ತೆಂಟನೇ ತಾರೀಕು ಅವತ್ತೊಂದು ದಿನವೇ.
ಹಾಯ್ ಫ್ರೆಂಡ್ಸ್, ನೋಡಿ ಇನ್ನೇನು ಸೆವೆನ್ ತರ್ಟಿ ಆ ಥರ ಆಗ್ತಾಯಿದೆ.
ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಹೋಗಿ ನೋಡ್ಕೊಂಬನ್ನಿ.
ಬೆಳಗ್ಗೆ ಸಾಂಬಾರ್ಗೆ ರೈಸ್ ಮಾಡಿದ್ದೆ, ಹಾಗೆ ಚಪಾತಿ ಮಾಡೋಕ್ಕೆ ಹೇಳಿದ್ರಲ್ಲ, ಚಪಾತಿ ಮಾಡಿದ್ದೆ. ಅದು ತಿಂದು ಮತ್ತು ನನ್ನ ಮಗ ಪಲಾವ್ನು ಇತ್ತು, ಅದರಲ್ಲೇ ಮಜ್ಜಿಗೆ ಹಾಕ್ಕೊಂಡು ಅವನು ತಿಂದ. ಮತ್ತು ಅದೆಲ್ಲ ಕೆಲಸ ಆದಮೇಲೆ ಇಲ್ಲಿ ಬಂದು ಇದು ಬ್ಲೌಸ್ ಕಟ್ ಮಾಡೋದಿತ್ತು. ಹಾಗೆ ನೋಡಿ ಡಿಸೈನು ಇಷ್ಟು ಮಾತ್ರ ಮಾಡಿದ್ದೀನಿ, ಇನ್ನೂ ಇದೆ ಇದ್ರದ್ದು ಕೆಲಸ, ಅದಕ್ಕೇ ಅದೇ ಮಾಡ್ತಾಯಿದ್ದೀನಿ. ಫ್ರಂಟು ಬ್ಯಾಕು ಎಲ್ಲನೂ ಸ್ಟಿಚ್ ಎಲ್ಲನೂ ಮಾಡಿದ್ದೆಲ್ಲ ಆಯಿತು, ಆದರೆ ನನ್ನಿಂದ ಇರೋಕ್ಕಾಗ್ತಾಯಿಲ್ಲ, ಮಲ್ಕೊಂಬಿಡೋಣ ಅಂತ ಹೇಳಿ ಅಂತ ಅನ್ನಿಸ್ತಾ ಇದೆ. ನೋಡಿ ಸ್ಲೀವ್ಸು ಅಷ್ಟೇ, ಇವ್ರೂ ವಿ ನೆಕ್ಕಲ್ಲಿ ಬಫು ಹೇಳಿದ್ದಿದ್ದು, ಒಂದಕ್ಕೆ ಹಿಡಿ ಅಂತ ಹೇಳ್ಬಿಟ್ಟು. ಸಾಯಂಕಾಲ ತೋರಿಸ್ದೆ ಅಲ್ವಾ, ಅದೊಂದು ಡಿಸೈನು ಇದೊಂದು ಡಿಸೈನು ಅಂತ ಹೇಳ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಇನ್ನೇನು ಅದು ಇವಾಗ ತೋರಿಸ್ದೆ ಅಲ್ವಾ ಡಿಸೈನು, ಅದಕ್ಕೆ ಮಧ್ಯದಲ್ಲಿ ಈ ಥರ ಡಿಸೈನು ಇಡಬೇಕು, ಫ್ಲವರು ಎಲ್ಲನೂ ಬಂದು. ಈಗಾಗಲೇ ಮುಂಚಿನ ವಿಡಿಯೋಗಳಲ್ಲಿ ತೋರಿಸಿರ್ತೀನಿ ಆ ಡಿಸೈನು, ಅದನ್ನು ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇವಾಗ ನಾನು ಬೀಡ್ಸ್ನ ಹತ್ತಿಸ್ಕೊತಾ ಇದ್ದೀನಿ. ಆದರೂ ಕಣ್ಣೆಲ್ಲ ಎಳೀತಾ ಇದೆ, ಹೋಗಿ ಮಲ್ಕೊಂಬಿಡ್ಬೇಕು ಅಂತ ಹೇಳಿ. ಒಂದು ಕಡೆ ಇದನ್ನು ಫಿನಿಶ್ ಮಾಡಿಬಿಡೋಣ, ಮತ್ತು ಪ್ಲೈನೇ ಅಲ್ವಾ ಇರೋದು, ಬೆಳಗ್ಗೆ ಬೇಗ ಸ್ವಲ್ಪ ಎದ್ದು ಸ್ಟಿಚ್ ಮಾಡ್ಕೋಬೋದು ಅಂತ ಒಂದು ಕಡೆ, ಒಂದು ಕಡೆ ಮಲ್ಕೊಬಿಡೋಣ, ತುಂಬ ಎಳಿತೈತೆ ಕಣ್ಣು ಅಂತ ಒಂದು ಕಡೆ. ಹೇಗೆ ಹೇಳೋದು ಮಾಡೋದು ನಾನು ಹೇಳಿ. ನೋಡಿ, ಈ ಥರ ಡಿಸೈನು ನಾನು ಸ್ಟಿಚ್ ಮಾಡಿದ್ದೆ, ನೋಡಿರ್ತೀರ ಮೊದಲು. ಈ ಥರ ಬರಬೇಕು ಎಲ್ಲನೂ. ಅದಕ್ಕೆ ಈ ಥರ ಡಿಸೈನ್ಗೆ ಹೊಲಿತಾ ಇದ್ದೀನಿ. ಮೂರು ಮೂರು ಹಾಕೋಣ ಸಾಕು ಬಿಡಿ. ಅವ್ರು ನೋಡಿದ್ರೆ ಡಿಸೈನು ಅಂತ ಹೇಳ್ತಾರೆ, ಮೊದಲೇ ರೇಟು ಇಷ್ಟರಲ್ಲಿ ಹೊಲೀರಿ ಅಷ್ಟರಲ್ಲಿ ಹೊಲೀರಿ ಸಾಕು ಅಂತ ಹೇಳ್ತಾರೆ. ಹೀಗೆ ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ. ಏನೇ ಆಗಲಿ ಕಷ್ಟಪಟ್ಟರೇ ಪ್ರತಿಫಲ ಅನ್ನೋದು ಸಿಗೋದು. ಸುಮ್ಮನೆ ಕೂತ್ಕೊಂಡಿರೋ ಹತ್ರ ಯಾ ಏನೇ ಆಗಲಿ ಬರೋದಿಲ್ಲ. ಯಾವುದೇ ಕೆಲಸ ಆಗಲಿ ಕಷ್ಟಪಡಲೇಬೇಕಾಗತ್ತೆ. ಒಂದು ಕೊಟ್ರೇ ಇನ್ನೊಂದು ಬರೋದು ನಮಗೆ, ಆ ಥರ. ಮತ್ತು ಕೆಲವ್ರು ಅಂತಾರೆ, ಅಯ್ಯೋ ಯಮನ್ಗೆ ಏನು ಆಸೆ ಈ ಥರ ಇದೆಲ್ಲ ಯಮನ್ಗೆ ಬೇಕಾ ಅಂತ ಎಲ್ಲನೂ. ಏನು ಆಸೆ ಅದು ಇದರಲ್ಲಿ ಏನು ಬರುತ್ತೆ ಇವಾಗ ಎಲ್ಲನೂ ಕೆಲವು ಎಲ್ಲರೂ ಅಷ್ಟೇ ಅವ್ರವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅಂತ ಹೇಳಿ, ಅಂದರೆ ಗಂಡ ಆಗಲಿ ತಂದೆ ಆಗಲಿ ಅಣ್ಣ ಆಗಲಿ ಯಾರೇ ಕೆಲಸಗಳು ಎಷ್ಟೇ ಮಾಡಿದ್ರು ಅವರು ಎಷ್ಟೇ ಅರ್ನಿಂಗ್ಸ್ ಮಾಡ್ತಾಯಿದ್ರೂ ನಮ್ಮದು ಅಂತ ಒಂದು ಇರಬೇಕು ಅಂತ ಆಸೆ ಪಡೋದ್ರಲ್ಲಿ ಏನೂ ಇದಿಲ್ವಲ್ಲ. ಒಬ್ರ ಹತ್ರ ಎಲ್ಲದಕ್ಕೂ ಕೊಡ್ತಾರೆ, ಕೊಡಲ್ಲ ಅಂತಲ್ಲನೂ ಕೊಡ್ತಾರೆ, ಆದರೆ ಎಲ್ಲದಕ್ಕೂ ಕೈ ಚಾಚಿ ಇದು ಮಾಡೋ ಬದಲು ಈ ಥರ ನಾವು ನಮಗೆ ನಾವು ಮಾಡಿಕೊಂಡ್ರೆ ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ವ. ನಾವು ಇಷ್ಟಪಟ್ಟು ತಗೊಂಡಿರೋದನ್ನು ನಾವೇ ನಮ್ಮ ಸ್ವಂತ ದುಡಿಮೆಯಲ್ಲಿ ಮಾಡಿರೋದು ಅಂದರೆ ಅದೊಂಥರ ಎಷ್ಟು ಖುಷಿ ಇರುತ್ತಲ್ವ, ಆ ಥರ. ನೋಡ್ತೀನಿ, ಮಲ್ಕೊಂಬಿಡ್ತೀನ ಇಲ್ಲ ಆಗ್ತಾಯಿಲ್ಲ, ಕಣ್ಣು ಎಳೀತಾ ಇದೆ. ಇದು ಡಿಸೈನ್ ಎಲ್ಲ ಅದು ಇದೊಂದೇ ಅಟ್ಯಾಚ್ ಮಾಡಿ ಫ್ಲವರ್ಸ್ ಹೊಲಿಬೇಕಾಗತ್ತೆ. ಫ್ಲವರ್ಸ್ ಹೊಲಿದು ಫ್ಲವ ಅವೊಂದೇ ಫ್ಲವರು ಹೊಲಿದು ಹೋಗಿ ಮಲ್ಕೊಂಬಿಡೋದು ಅಷ್ಟೆ. ನಮ್ಮ ಚಿನ್ನು ಯಾರೋ ರೋಡಲ್ಲಿ ಓಡಾಡ್ತಾ ಇದ್ದಾರೆ, ಅದಕ್ಕೆ ಸೌಂಡ್ ಮಾಡ್ತಾ ಇದೆ. ನೋಡಿ, ಈ ಥರ ಬೀಡ್ಸ್ನ ಹತ್ಸಿಟ್ಟಿದ್ದೀನಿ. ಇದನ್ನು ನಾಲ್ಕು ಪೀಸ್ ಮಾಡಬೇಕು. ಇವಾಗ ಇದನ್ನು ನಾಲ್ಕು ಪೀಸ್ ಮಾಡಿ ಇದಕ್ಕೆ ಡಿಸೈನ್ ಮಾಡಿ ಮತ್ತೆ ಬ್ಲೌಸ್ಗೆ ಸ್ಟಿಚ್ ಮಾಡಬೇಕು. ಬೆಳಗ್ಗೆ ಮಾಡ್ಕೊಳ್ಳೋಣ ನಡೀರಿ ಫ್ರೆಂಡ್ಸ್, ನನಗೆ ನಿದ್ದೆ ಬರ್ತಾಯಿದೆ. ಯಾಕಂದರೆ ರಾತ್ರಿ ಅಷ್ಟೊತ್ತವರೆಗೂ ಇದ್ದೆ ಅಲ್ವಾ, ಅದಕ್ಕೋಸ್ಕರ. ಅಂದರೆ ನಾಲ್ಕು ಗಂಟೆ ಆಗೋಯ್ತು, ಅದಕ್ಕೆ. ಬನ್ನಿ ಇವಾಗ ಹೋಗಿ ಮಲ್ಕೊಂಬಿಡೋಣ. ನೋಡಿ ನಮ್ಮ ಚಿನ್ನ ನೋಡಿ, ಯಜ್ಞನೆಲ್ಲ ಸಾಯಿಸಿ ಇಟ್ಟಿದೆ. ಇನ್ನು ಅದನ್ನು ಎತ್ತೋದೊಂದು ಇದು ನನಗೆ ರಾಮಾಯಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ ವಿಡಿಯೋ. ಯಾವ ಥರ ಡಿಸೈನ್ ಹೊಲ್ದೆ ಏನು ಹೇಗೆ ಅಂತ ಹೇಳ್ಬಿಟ್ಟು ಬೀಡ್ಸ್ನ ಸ್ಟಿಚ್ ಮಾಡಿಬಿಟ್ಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.